ಓಕೆ. ಹ್ಮ್ ಒಂದು ಹಾಡ್ತಾನೆ ಅಲ್ಲ, ಯಾಕೆ ಒಂದು ಹಾಡ್ತಾನೆ ಅಂತ ಕೇಳಿದೆ ಅಂದ್ರೆ, ಎರಡು ಹಾಡಾದ್ರೆ ನಿಮ್ಮ ಜೊತೆ ಒಂದು ಹಾಡು ಹೇಳ್ತೀನಿ, ಒಂದು ಹಾಡಾದ್ರೆ ನಾನೇ ಹಾಡ್ಕತೀನಿ ಅಂತ. ಅವಾಗ ಐವತ್ತು ರೂಪಾಯಿ ಇತ್ತು, ಇವಾಗ ಐನೂರು ಐನೂರು ಪ್ರತಿ ಸರಿ ಕೊಡ್ಬೇಕಾಗತ್ತೆ. ನೀವು ಸಿದ್ಧ ಅಂದ್ರೆ ನಾನು ಬರೀ ತಪ್ಪು ತಪ್ಪೇ ಹಾಡ್ತಾ ಇರ್ತೀನಿ. ಹಾಕ್ಬೋದಾ? ಏ ನರಸಿಂಹಮೂರ್ತಿ ಬಾರೋ ನೀನು. ಮಾನಿಟರ್ ಅಲ್ಲಿಗೆ ಬೇಕಾದ್ರೆ ಕಮ್ಮಿ ಇರಲಿ. ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ, ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ ಭವ ಭವದಿ ಭವಿಸಿ ಹೇ ಭವವಿದೂರ. ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಲ್ಲಿ ಸಂಭವಿಸು ಎಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಲ್ಲಿ ಸಂಭವಿಸು ಎಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಮಣ್ತನಕ್ಕೆ ಮರತನಕ್ಕೆ ಮಿಗತನಕ್ಕೆ ಖಗತನಕ್ಕೆ, ಮಣ್ತನಕ್ಕೆ ಮರತನಕ್ಕೆ ಮಿಗತನಕ್ಕೆ ಖಗತನಕ್ಕೆ ಮುನ್ನಡೆಗೆ ಕಣ್ಣಾದ ಗುರುವೆ ಬಾರ. ಮೂಡಿ ಬಂದನ್ನ ನರರೂಪ ಚೇತನವೇ, ಮೂಡಿ ಬಂದನ್ನ ನರರೂಪ ಚೇತನದಿ ನಾರಾಯಣತ್ವಕ್ಕೆ ದಾರಿ ತೋರ.
ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ, ಬಾಯಲ್ಲಿ ಸಂಭವಿಸು ಎಂದೆನ್ನ ಹೃದಯದಲ್ಲಿ. ನಿತ್ಯವೂ ಅವತರಿಪ ಸತ್ಯಾವತಾರ, ಬಾಯಲ್ಲಿ ಸಂಭವಿಸು ಎಂದೆನ್ನ ಹೃದಯದಲ್ಲಿ. ನಿತ್ಯವೂ ಅವತರಿಪ ಸತ್ಯಾವತಾರ. ಅಂದು ಅರಮನೆಯಲ್ಲಿ ಮತ್ತೆ ಸೆರೆಮನೆಯಲ್ಲಿ, ಅಲ್ಲಿ ತುರುಪಟ್ಟಿಯಲ್ಲಿ, ಇಲ್ಲಿ ಕಿರುಗುಡಿಸಲಲ್ಲಿ. ನೋಡಿ ನೋಡಿ, ಯಾಕೆ ಇಷ್ಟು ಅದ್ಭುತ ಅನ್ಸುತ್ತೆ ಅಂದ್ರೆ, ಅಂದು ಅರಮನೆಯಲ್ಲಿ ಅವತ್ತು ರಾಮ, ಬುದ್ಧ, ಮತ್ತೆ ಸೆರೆಮನೆಯಲ್ಲಿ ಕೃಷ್ಣ ಸೆರೆಮನೆಯಲ್ಲಿ ಇರ್ತಾನೆ. ಅಲ್ಲಿ ಕಂಪೋಸಿಂಗ್ ಸ್ಟೈಲ್ ನೋಡಿ, ಅಲ್ಲಿ ತುರುಪಟ್ಟಿಯಲ್ಲಿ ಅಂದ್ರೆ ಇಲ್ಲ ಅಲ್ಲ ಅಂತ, ಅಲ್ಲಿ ಅಂದ್ರೆ ಬೇರೆ ದೇಶದಲ್ಲಿ, ಅಲ್ಲಿ ತುರುಪಟ್ಟಿಯಲ್ಲಿ ಅಂದ್ರೆ ಯೇಸು ಕ್ರಿಸ್ತ, ಬೆತ್ಲೆಹೇಮು, ಜೆರೂಸಲಂ. ಇಲ್ಲಿ ಕಿರುಗುಡಿಸಲಲ್ಲಿ ಅಂದ್ರೆ ರಾಮಕೃಷ್ಣ ಪರಮಹಂಸರು. ರಾಮ, ಕೃಷ್ಣ, ಗೋವಿಂದ, ವಾಸುದೇವ, ಶ್ರೀಹರಿ, ಅಯ್ಯಪ್ಪ, ಚಾಮುಂಡಿ ಏನನ್ನೂ ಹೇಳದೆ ಎಲ್ಲವೂ ಅದರೊಳಗಡೆ ಹೂರ್ಣ ಥರ, ಒಬ್ಬಟ್ಟಿನ ಹೂರ್ಣ ಥರ ಅದರೊಳಗಡೆ ಇಟ್ಟಿರುವಂತಹ ಸಾಹಿತ್ಯ ಒಂದು ಕಡೆ, ಮತ್ತೊಂದು ಕಡೆ ಅದರ ಜೊತೆ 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 ಜೊತೆಗೆ ಅದ್ಭುತವಾದ ಸಂಗೀತ. ಹೌದಾ ಸರ್? ಸಾಹಿತ್ಯ ಸರಿ, ಸಂಗೀತ ಸರಿ, ವಿಶೇಷ ಏನು ಅಂದ್ರೆ ಈ ಹಾಡಿನ ವಿಶೇಷ ಇದು ಪ್ರಾರಂಭ ಆಗೋದು ಬಾಯಿಲ್ಲಿ ಸಂಭವಿಸು, ಬಾಯಿಲ್ಲಿ ಸಂಭವಿಸು ಇಂದೆ ನಿನ್ನ ಹೃದಯದಲ್ಲಿ ಅಂತ ಶುರು ಆಗುತ್ತೆ. ಹಾಡ್ತಾ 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 ಸಾಕ್ಷಾತ್ಕಾರ ಆಗುತ್ತೆ. ಏನೂ ಬೇಕಿರಲ್ಲ. ಭಗವಂತ ಅಂದ್ರೆ ಭಗವಂತ ಒಬ್ಬನೇ, ಅವನ ಜೊತೆ ಸಂಗೀತ ಸಾಹಿತ್ಯ ಎಲ್ಲವೂ ಲೀನವಾಗೋಗುತ್ತೆ. ಹೇ ದಿವ್ಯ ಸಚ್ಚಿದಾನಂದ ಶೀಲ, ಹೇ ದಿವ್ಯ ಸಚ್ಚಿದಾನಂದ ಶೀಲ, ಹೇ ದಿವ್ಯ ಸಚ್ಚಿದಾನಂದ ಶೀಲಾ. ಸಾಕ್ಷಾತ್ಕಾರ ಅಶ್ವಥ್ ಅವ್ರಿಗೆ ಹಾಡ್ತಾ ಹಾಡ್ತಾ ಗೊತ್ತಿಲ್ಲದೆ ಆಗುವಂತ ಒಂದು ಅದ್ಭುತ. ಬಾಯಿಲ್ಲಿ ಸಂಭವಿಸುತ್ತಿದ್ದು, ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ. ತಚ್ಛಯೋರ ವೃಣಿಮಹೆ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೇವೀ ಸ್ವಸ್ತಿರಸ್ತು ನಃ ಗಣಾನ ಅಂತ್ವ ಗಣಪತಿಗಂ ಹವಾಮಹೇ. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಇಡೀ ಜಗತ್ತು ಅವನಲ್ಲಿ, ಭಗವಂತನಲ್ಲಿ ಲೀನಾಗೋಗಿರುತ್ತೆ, ಅವನ ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೆ, ಭಗವಂತನ ಸಾಕ್ಷಾತ್ಕಾರ ಆಗಿರುತ್ತೆ. ಆಗ ಈ ಹಾಡು ಸಂಪೂರ್ಣವಾಗುತ್ತೆ. ಇಂಥ ಒಂದು ಅದ್ಭುತವಾದ ಸಾಹಿತ್ಯವನ್ನ ಕೊಟ್ಟಂತಹ ರಾಷ್ಟ್ರಕವಿ ಕುವೆಂಪು, ಇಂಥ ಒಂದು ಅದ್ಭುತವಾದ ಸಂಯೋಜನೆಯನ್ನ ಮಾಡಿ ಹಾಡಿದಂತಹ ನನ್ನ ಪೂಜ್ಯ ಗುರುಗಳಾದ ಡಾಕ್ಟರ್ ಸಿ ಅಶ್ವಥ್ ಅವರು, ಮತ್ತು ಇಂಥ ಸಂದರ್ಭದಲ್ಲಿ ಇಂಥದ್ದೊಂದು ಒಳ್ಳೆ ಗೀತೆಯನ್ನು ಹಾಡೋದಕ್ಕೆ ಮತ್ತು ಕೇಳುವುದಕ್ಕೆ ಇದಕ್ಕೊಂದು ಬಹಳ ದೊಡ್ಡ ಸಂಸ್ಕಾರ ಬೇಕಾಗುತ್ತೆ. ಎಲ್ಲ ಕಡೆ ಎಲ್ಲ ಹಾಡನ್ನು ಹಾಡೋಕ್ಕಾಗಲ್ಲ, ತುಂಬ ದೊಡ್ಡ ಸಂಸ್ಕಾರ ಬೇಕಾಗುತ್ತೆ. ನೀವು ಬಹಳ ಪ್ರೀತಿಯಿಂದ ಈ ಹಾಡನ್ನು ಆಲಿಸಿದಿರಿ. ನಿಮಗೆ ಮತ್ತು ನಮ್ಮ ಗುರುಗಳಿಗೆ ವಂದಿಸ್ತಾ ಈ ಗೀತೆಯನ್ನು ಮುಂದುವರಿಸ್ತಾ ಇದ್ದೀನಿ. ಅಂದು ಅರಮನೆಯಲ್ಲಿ ಮತ್ತೆ ಸೆರೆಮನೆಯಲ್ಲಿ, ಅಲ್ಲಿ ತುರುಪಟ್ಟಿಯಲ್ಲಿ ಇಲ್ಲಿ ಕಿರುಗುಡಿಸಲಲಿ. ಅಂದು ಅರಮನೆಯಲ್ಲಿ ಮತ್ತೆ ಸೆರೆಮನೆಯಲ್ಲಿ, ಅಲ್ಲಿ ತುರುಪಟ್ಟಿಯಲ್ಲಿ ಇಲ್ಲಿ ಕಿರುಗುಡಿಸಲಲ್ಲಿ. ದೇಶ ದೇಶ ನಿವೇಶ ವೇಷಾಂತರವನಾಂತು ವಿಶ್ವಸಾರಥಿಯಾಗಿ ಲೀಲಾರಥವನೆಂದು ಚೋದಿಸಿರುವೆಯೋ ಅಂತ ಸೃಷ್ಟಿ ಲೋಲ, ಚೋದಿಸಿರುವೆಯೋ ಅಂತ ಸೃಷ್ಟಿ ಲೋಲ. ಅವತರಿಸು ಬಾ, ಅವತರಿಸು ಬಾ, ಅವತರಿಸು ಬಾಯಿಲ್ಲಿ ಇಂದೆನ್ನ ಚೈತ್ಯದಲ್ಲಿ, ಅವತರಿಸು ಬಾಯಿಲ್ಲಿ ಇಂದೆನ್ನ ಚೈತ್ಯದ, ಹೇ ದಿವ್ಯ ಸಚ್ಚಿದಾನಂದ ಶೀಲಾ, ಹೇ ದಿವ್ಯ ಸಚ್ಚಿದಾನಂದ ಶೀಲಾ, ಹೇ ದಿವ್ಯ ಸಚ್ಚಿದಾನಂದ ಶೀಲಾ, ಬಾಯಿಲ್ಲಿ ಸಂಭವಿಸು ಎಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಎಂದೆನ್ನ ಹೃದಯದ ನಿತ್ಯವು ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಎಂದೆನ್ನ ಹೃದಯದ ನಿತ್ಯವು ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಎಂದೆನ್ನ ಹೃದಯದ ನಿತ್ಯವು ಅವತರಿಪ ಸತ್ಯಾವತಾರ.
ಒನ್ಸ್ ಮೋರ ಸರ್? ಅಲ್ಲ, ಒನ್ಸ್ ಮೋರ್ ಅಂದೆ ಅಲ್ಲ, ಒನ್ಸ್ ಮೋರ್ ಹೇಳಿದ್ರ ಐನೂರು ರೂಪಾಯಿ ಕೊಡಬೇಕು.
ಸರ್, ಖಂಡಿತ ಆ ಹಾಡು ಇದ್ದೇ ಇರುತ್ತೆ.